Hi hello friends, welcome back to my channel. Nandagokula ಧಾರಾವಾಹಿಯ ಗುರುವಾರದ ಪೂರ್ತಿ ಸಂಚಿಕೆನ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಹಾಗೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಈ ಸಂಚಿಕೆನ ಶುರು ಮಾಡೋಣ. ಸಂಚಿಕೆಯ ಶುರುವಲ್ಲಿ ನಂದ ಅವರು ಏನು ಏನಂತ ಕ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಸೂರ್ಯಕಾಂತ, ಅವನು ಮಾಡ್ತಾ ಇರೋದೆಲ್ಲ ಸುಳ್ಳು, ಆ ರೀತಿಯೆಲ್ಲ ಏನೂ ಆಗಿರೋದಿಲ್ಲ, ನಮ್ಮ ಮನೇಲಿ ಮದುವೆ ನಾಂದಿಶಾಸ್ತ್ರ ನಡೀತಾ ಇದೆ, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡಿ ಸರ್ ಅಂತ ಹೇಳ್ಬಿಟ್ಟು ನಂದವ್ರು ಕೇಳ್ಕೊಳ್ತಾರೆ. ಆಗ ಆ ಪೊಲೀಸ್ ಇನ್ಸ್ಪೆಕ್ಟರ್, ನಮ್ಮನ್ನು ಏನಂತ ಅಂದ್ಕೊಂಡಿದ್ದೀರಾ, ಹಾಂ ಅವರು ನಮಗೆ ಕಂಪ್ಲೇಂಟ್ ಕೊಡೋ ಹೊತ್ತಿಗೆ ನಾವು ಇಲ್ಲಿಗೆ ಬಂದಿರೋದು, ಅಷ್ಟರ ಮೇಲೂ ನಿಮಗೆ ಅನುಮಾನ ಇದ್ದರೆ ನಿಮ್ಮ ಮಕ್ಕಳನ್ನೇ ಕೇಳಿ, ಇವರು ಶ್ರೀಕಂಠನ ಹೊಡೆದ್ರೋ ಇಲ್ವೋ ಅಂತ ಅವರೇ ನಿಮಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಪೊಲೀಸ್ ಹೇಳಿದಾಗ ನಂದ ಅವರು ಕೇಶವನ ಹತ್ರ ಬಂದು, ಏಯ್ ಅವ್ರು ಹೇಳ್ತಾ ಇರೋದು ನಿಜನೇನೋ, ನಿಜ ಹೇಳೋ, ನೀನು ಅವನನ್ನು ಹೊಡೆದಿಲ್ಲ ಅಂತ ಹೇಳೋ ಅಂತ ಹೇಳ್ಬಿಟ್ಟು ಕೇಳಿ ವಲ್ಲಭನ ಹತ್ರ ಬರ್ತಾರೆ ನಂದ. ಏಯ್ ವಲ್ಲಭ, ನೀನೇನಾದರೂ ಮಾಡಿದರೆ ಈಗಲೇ ಹೇಳ್ಬಿಡು, ನಿನ್ನಿಂದ ಈ ಮದುವೆ ನಿಂತೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ವಲ್ಲಭ ಅವ್ರು ಸಹ ಏನು ಮಾತಾಡೋದಿಲ್ಲ. ಆಗ ಮಾಧವನ ಹತ್ರ ಬಂದು, ಇದೆಲ್ಲ ನಿಜನಾ ಸುಳ್ಳು ಅಂತ ಹೇಳೋ ಪೊಲೀಸ್ನವ್ರಿಗೆ ಅಂತ ಹೇಳ್ಬಿಟ್ಟು ಹೇಳಿ ನಂದ ಅವರು, ನೋಡಿ ಸರ್, ಇವರೆಲ್ಲ ಸೈಲೆಂಟ್ ಆಗಿದ್ದಾರೆ ಅಂದರೆ ಇವ್ರು ಏನು ಮಾಡಿಲ್ಲ ಅಂತ ಅರ್ಥ, ಪ್ಲೀಸ್ ನೀವು ಸುಮ್ಮ ಸುಮ್ಮನೆ ಈ ರೀತಿಯಲ್ಲಿ ಆರೋಪ ಮಾಡಬೇಡಿ, ನನ್ನ ಮಕ್ಕಳು ಯಾರನ್ನು ಹೊಡೆದಿಲ್ಲ ಅಂತ ಹೇಳ್ಬಿಟ್ಟು ನಂದ ಹೇಳಿದಾಗ, ಇಲ್ಲಪ್ಪ ಇದು ನಿಜ ಅಂತ ಹೇಳ್ಬಿಟ್ಟು ಮಾಧವ ಹೇಳ್ತಾರೆ. ಮಾಧವನ ಮಾತನ್ನು ಕೇಳಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗತ್ತೆ. ನೋಡಿದ್ರೇನ್ರಿ ರ ನಂದ, ನಿಮ್ಮ ಮಕ್ಕಳೇ ಹೊಡೆದಿದ್ವಿ ಅಂತ ಒಪ್ಕೊಂಡಿದ್ದಾರೆ, ಅಂದಮೇಲೆ ಏನು ಹೇಳ್ತೀರಾ, ಏಯ್ ನಡೀರೋ ಇವ್ರನ್ನೆಲ್ಲ ಕರ್ಕೊಂಡು ಅಂತ ಹೇಳ್ಬಿಟ್ಟು ಪೊಲೀಸ್ ಹೇಳಿದಾಗ ಕೇಶವ ಮತ್ತು ವಲ್ಲಭ ಅವರು ಒಂದು ನಿಮಿಷ ಸರ್ ಅಂತ ಹೇಳ್ಬಿಟ್ಟು ಮಾಧವನ ಆ ಕಡೆ ಒಬ್ಬರು ಈ ಕಡೆ ಒಬ್ಳು ಒಬ್ಬರು ಅವ್ರ ಕೈ ಹೆಗ್ಲ ಮೇಲೆ ಹಾಕ್ಕೊಂಡು ಕರ್ಕೊಂಡು ನಡಿಯೋಣ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾರೆ. ನಂದವರು, ಸರ್ ನನ್ನ ಮಕ್ಕಳು ಏನೂ ತಪ್ಪು ಮಾಡಿಲ್ಲ, ಅವ್ರನ್ನ ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇರಬೇಕಾದ್ರೆ ಸೂರ್ಯಕಾಂತ್ ಅವರು ಚಪ್ಪಾಳೆ ಹೊಡಿತಾ ಅಲ್ಲಿಗೆ ಬರ್ತಾರೆ. ನೋಡಿದ್ಯಾ ನಂದ, ಅಲ್ಲ ನಿನ್ನೆ ನಿನ್ನ ಮಕ್ಕಳು ನನ್ನ ಮಗನ ಹೊಡೆದ್ರು, ಆದರೆ ನಾವು ನಿನ್ನೆ ನಿನ್ನನ್ನೇ ಹೊಡಿಬೋದಾಯಿತು, ಆದರೆ ನಾವು ಹಾಗೆ ಮಾಡಲಿಲ್ಲ, ನಾವು ಕೊಡೋ ಏಟು ನಿನಗೆ ಜೀವನ ಪರ್ಯಂತ ನೆನಪಿರಬೇಕು ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಹೇಳ್ತಾರೆ. ಆಗ ಚಂದ್ರಕಾಂತ್ ಅವರು, ಹೌದು ಹಾಂ ನಿನ್ನ ಮಕ್ಕಳು ನನ್ನ ಮಗನ ಹೊಡೆದ್ರು, ನಾವು ಅವಾಗಲೇ ಹೊಡಿಬೇಕು ಅಂತ ಅಂದ್ಕೊಂಡ್ವಿ, ಆದರೆ ನಾವು ಕೊಡೋ ಏಟು ಬರೀ ನಿಮ್ಮ ದೇಹಕ್ಕೆ ಗಾಯ ಮಾಡ್ಬೋದು, ಆದರೆ ಇವಾಗ ನಾವು ಕೊಟ್ಟಿರೋ ಏಟು ಈ ಮದುವೆನ ನಿಲ್ಲಿಸಿ ಜೀವನ ಪರ್ಯಂತ ನೀನು ಕೊರಗೋ ರೀತಿ ಮಾಡುತ್ತೆ, ನೀನು ಪ್ರತಿದಿನ ಈ ನೋವಲ್ಲೇ ಕೊರಗ್ತಾ ಇರಬೇಕು, ಇನ್ಮೇಲೆ ನೀನು ಅದು ಹೇಗೆ ಮದುವೆ ಮಾಡ್ತೀಯೋ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಚಂದ್ರಕಾಂತ್ ಅವರು ಹೇಳ್ದಾಗ ವಲ್ಲಭ ಅವರು ಕೋಪ ಮಾಡ್ಕೊಂಡು, ಹೇಯ್ ಮೊದಲು ಹೊಡೆದಿದ್ದು ನಿನ್ನ ಮಗನೇ, ಹಾಗೆ ನೋಡಿದ್ರೆ ನಮ್ಮಪ್ಪನೇ ಕಂಪ್ಲೇಂಟ್ ಮಾಡಬೇಕಿತ್ತು, ಆದರೆ ನಮ್ಮಪ್ಪ ಹಾಗೆ ಮಾಡಲಿಲ್ಲ, ಒಬ್ಬ ಹುಡ್ಗನ ಜೀವನ ಹಾಳಾಗುತ್ತೆ ಅಂತ ಸುಮ್ಮನೆ ಆಗ್ಬಿಟ್ರು, ಆದರೆ ನೀವು ನೋಡಿದ್ರೆ ನಮ್ಮಪ್ಪನ ಜೀವನನೇ ಹಾಳು ಮಾಡೋದಕ್ಕೆ ಅಂತ ಕಾಯ್ತಾ ಕೂತಿದ್ದೀರಾ, ಇದೇ ನಮ್ಮ ಅಪ್ಪನಿಗೂ ಮತ್ತು ನಿಮಗೂ ಇರೋ ವ್ಯತ್ಯಾಸ ಅಂತ ಹೇಳ್ಬಿಟ್ಟು ವಲ್ಲಭ ಹೇಳಿದಾಗ ಚಂದ್ರಕಾಂತ್ ಅವರು, ಹೇಯ್ ನಿನ್ನ ಹತ್ರ ಏನೋ ಮಾತು, ಏ ಪೊಲೀಸ್ನವರೇ ಹೇಳ್ಕೊಂಡು ಹೋಗ್ರಿ ಅವ್ರನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಪೊಲೀಸ್ನವರು ಕೇಶವ ವಲ್ಲಭ ಮಾಧವನ್ನ ಹೇಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಗಿರ್ಜಾ ಅವರು ತುಂಬ ಕಣ್ಣೀರಾಗ್ತಾರೆ. ಪೊಲೀಸ್ನವರು ಅವರನ್ನು ಹೇಳ್ಕೊಂಡು ಹೋದ್ಮೇಲೆ ನಂದ ಅವರು ತುಂಬ ಬೇಜಾರು ಮಾಡ್ಕೊಂಡು ಮನೆಯ ಒಳಗಡೆ ಹೋಗ್ತಾ ಇರ್ತಾರೆ. ಆಗ ಸೂರ್ಯಕಾಂತ್ ಅವರು, ಯಾಕೋ ಯಾಕೋ ಸುಮ್ಮನೆ ಆಗ್ಬಿಟ್ಟೆ ನಂದ, ಹೊಟ್ಟೆಲಿ ಸಂಕಟ ಆಗ್ತಾ ಇದೆಯಾ? ನನಗೂ ಕೂಡ ಹೀಗೆ ಆಯಿತು. ತುಂಬ ಕನಸ್ಕೊಂಡು ಮದುವೆ ಮಕ್ಕಳು ಮದುವೆ ಮಾಡಬೇಕಾದ್ರೆ ಆ ಮದುವೆ ನಿಂತೋದ್ರೆ ಎಷ್ಟು ನೋವಾಗುತ್ತೆ ಅನ್ನೋದು ನಿನಗೂ ಅರ್ಥ ಆಗಬೇಕು. ಆ ನೋವು ಹೇಗಿರುತ್ತೆ ಅಂತ ನಿನಗೂ ಅರ್ಥ ಆಗಬೇಕು ಅಂತಾನೆ ನಿನ್ನ ಮಕ್ಕಳು ನಾಂದಿಶಾಸ್ತ್ರ ನಡಿಬೇಕಾದ್ರೆ ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡೋ ಥರ ನಾನು ಮಾಡಿದೆ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಹೇಳಿದಾಗ ಸೂರ್ಯಕಾಂತ್ ಮಾತನ್ನು ಕೇಳಿ ಎಲ್ರಿಗೂ ಕೂಡ ತುಂಬ ನೋವಾಗತ್ತೆ. ಈಗ ಕಂಕಣ ಕಟ್ಟಿಸ್ಕೊಳ್ಬೇಕಾಗಿರೋ ಕೈಗೆ ಬೇಡಿನ ಹಾಕ್ಸಿದ್ದೀನಿ, ಇದೆಲ್ಲ ನೀನು ಮಾಡಿರೋ ಪಾಪಕ್ಕೆ ಪ್ರಾಯಶ್ಚಿತ ಅನುಭವಿಸು ಅಂತ ಹೇಳ್ಬಿಟ್ಟು ಮೀಸೆ ತಿರುಗುತ್ತಾ ಅಲ್ಲಿಂದ ಹೊರಟೋಗ್ತಾರೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವರು. ಗಿರ್ಜಾ ಅವರು ಅಳ್ತಾ ಕುಸಿದು ಬೀಳ್ತಾರೆ. ಆಗ ಎಲ್ಲರೂ ಸಹ ಹೋಗಿ ಅವರನ್ನು ಸಮಾಧಾನ ಮಾಡ್ತಾ ಇರಬೇಕಾದ್ರೆ ಮೀನಾ ಅವರು, ಮಾವ ಇವರು ಬೇಕು ಅಂತ ಈಗೆಲ್ಲ ಮಾಡಿರೋದಿಲ್ಲ, ನಿಮ್ಮ ಮೇಲಿನ ಪ್ರೀತಿಗೆ ಆ ರೀತಿ ಮಾಡಿರ್ತಾರೆ, ಬನ್ನಿ ಮಾವ ಹೋಗಿ ಅವರನ್ನು ಪೊಲೀಸ್ ಸ್ಟೇಷನ್ನಿಂದ ಬಿಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೇಳಿದಾಗ ಅಮೂಲ್ಯ ಅವರು, ಅಕ್ಕ ನಾನು ಸಹ ಬರ್ತೀನಿ ಅಂತ ಹೇಳ್ಬಿಟ್ಟು ಅಮೂಲ್ಯ, ನಂದ ಹಾಗೆ ಮೀನಾ ಅವರು ಪೊಲೀಸ್ ಸ್ಟೇಷನ್ಗೆ ಹೊರಡ್ತಾರೆ. ನಂದ ಅವರು ಪೊಲೀಸ್ ಸ್ಟೇಷನ್ ಒಳಗಡೆ ಬರ್ತಾರೆ. ಕೇಶವ, ಮಾಧವ ಮತ್ತು ವಲ್ಲಭ ಅವರು ತುಂಬ ಬೇಜಾರು ಮಾಡ್ಕೊಂಡು ಕೂತಿರೋದನ್ನು ನೋಡಿ ನಂದವ್ರಿಗೆ ತುಂಬ ಬೇಜಾರಾಗುತ್ತೆ. ಮೀನಾ ಅವರು, ಕೇಶವ ನೀನೇನು ಟೆನ್ಷನ್ ಮಾಡ್ಕೋಬೇಡ ಕಣೋ, ಮಾವ ಪೊಲೀಸ್ನವ್ರ ಹತ್ರ ಮಾತಾಡೋದಕ್ಕೆ ಅಂತ ಬಂದಿದ್ದಾರೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳ್ತಾರೆ. ಆಗ ಕೇಶವ ಅವರು, ಸಾರಿ ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಿ, ನಮ್ಮನ್ನು ಕ್ಷಮಿಸ್ಬಿಡಿ, ಅಮ್ಮ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಚೆನ್ನಾಗಿದ್ದಾರೆ ಅಂತ ಮೀನಾ ಅವ್ರು ಹೇಳ್ತಾರೆ. ಆಗ ಅಮೂಲ್ಯ ಅವರು, ಸಾರಿ ವಲ್ಲಭ, ಇಷ್ಟೆಲ್ಲ ಆಗಿದ್ದಕ್ಕೆ ನಾನೇ ಕಾರಣ, ನಾನು ಅವತ್ತು ನಮ್ಮ ಮನೆಗೆ ಹೋಗಬಾರ್ದಾಯಿತು, ಹೋಗಿದ್ರಿಂದ ನನ್ನನ್ನು ಅಣ್ಣ ಹೊಡೆಯೋದಕ್ಕೆ ಬಂದ, ಮಾವ ತಡೆಯೋದಕ್ಕೆ ಬಂದರು, ಆಗ ಇಷ್ಟೆಲ್ಲ ಆಯಿತು, ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳ್ಬಿಟ್ಟು ವಲ್ಲಭನ್ನ ಕೇಳ್ಕೊಳ್ತಾರೆ. ಆಗ ವಲ್ಲಭ ಅವರು, ಏಯ್ ನೀನೇನು ಅಳಬೇಡ, ಇಷ್ಟಕ್ಕೆಲ್ಲ ನೀನು ಯಾಕೆ ಕಾರಣ ಆಗ್ತೀಯ, ಇಷ್ಟಕ್ಕೆಲ್ಲ ಕಾರಣ ಆ ಶ್ರೀಕಂಠ, ಅದಲ್ಲದೆ ನಿಮ್ಮಪ್ಪ ಇನ್ಯಾವತ್ತೂ ಇಲ್ಲ ಅನ್ನೋ ರೀತಿ ಮದುವೆ ಶಾಸ್ತ್ರ ದಿನನೇ ಈ ರೀತಿ ಮಾಡಬೇಕಾ ಅಂತ ಹೇಳ್ಬಿಟ್ಟು ವಲ್ಲಭ ಅವರು ಬೇಜಾರು ಮಾಡ್ಕೊಳ್ತಾ ಇರಬೇಕಾದ್ರೆ ಪೊಲೀಸ್ನವರು ಮಾತಾಡಿದ್ದಾಯ್ತು ತಾನೇ, ಇನ್ನೂ ಹೊರಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಂದ ಅವರು, ಸರ್ ಆ ಶ್ರೀಕಂಠನಿಗೆ ಇವರು ಹೊಡೆಯೋದ್ಕಿಂತ ಮುಂಚೆನೇ ಆ ಶ್ರೀಕಂಠ ನನ್ನ ಮತ್ತು ಈ ಹುಡುಗಿನ ಹೊಡೆದ, ಅದಕ್ಕೋಸ್ಕರ ಇವ್ರು ಹೋಗಿ ಹೊಡೆದ್ರು. ಅಲ್ಲ ನೀವು ವಿಚಾರಣೆ ಅಂತ ಬಂದಮೇಲೆ ಅವರನ್ನು ಕೂಡ ಕರೆದು ವಿಚಾರಣೆ ಮಾಡಬೇಕಲ್ವ ಸರ್ ಅಂತ ಹೇಳ್ಬಿಟ್ಟು ನಂದ ಕೇಳಿದಾಗ, ಸರ್ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಕಂಪ್ಲೇಂಟ್ ತಗೊಂಡು ನಮ್ಮ ಕೆಲಸನ ಮಾಡ್ತಾಯಿದ್ದೀನಿ. ನಿಮ್ಮ ಮಕ್ಕಳು ಅವನಿಗೆ ರಕ್ತ ಬರೋ ರೀತಿ ಹೊಡೆದಿದ್ದಾರೆ, ಇನ್ನು ಎಫ್ ಐ ಆರ್ ಹಾಕೋದೊಂದೇ ಬಾಕಿ, ನೀವೇನೇ ಮಾತಾಡೋದಿದ್ರು ಕೋರ್ಟಲ್ಲಿ ಹೋಗಿ ಮಾತಾಡಿ, ಇನ್ನು ನೀವು ಇನ್ನು ಇಲ್ಲಿಂದ ಹೊರಟು ಹೋಗಿ ಅಂತ ಹೇಳ್ಬಿಟ್ಟು ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಕೇಶವ ಅವರು, ಅಯ್ಯೋ ಅಪ್ಪನ ಮುಖ ನೋಡೋಕ್ಕಾಗ್ತಾ ಇಲ್ಲ, ಅವರು ಜೀವನದಲ್ಲೇ ಒಂದ್ಸಲಿನೂ ಪೊಲೀಸ್ ಸ್ಟೇಷನ್ ಮೆಟ್ಲನ್ನೇ ಹತ್ತಿಲ್ಲ, ನಮ್ಮಿಂದ ಹೀಗಾಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಕೇಶವ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಇನ್ನು ಆಚೆ ಬಂದಂಥ ನಂದ ಅವರು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಆಗ ಮೀನಾ ಅವರು, ಮಾವ ಈಗ ಏನು ಮಾಡೋದು ಮಾವ ಅಂತ ಕೇಳ್ತಾ ಇರಬೇಕಾದ್ರೆ ಅಮೂಲ್ಯ ಅವರು, ಅಕ್ಕ ನಾನು ಅಪ್ಪನ ಕೈ ಕಾಲಾದರೂ ಹಿಡಿದು ಕೇಸನ್ನು ವಾಪಸ್ ತಗೊಳ್ಳೋದಕ್ಕೆ ಹೇಳಲಾ ಅಂತ ಹೇಳ್ಬಿಟ್ಟು ಅಮೂಲ್ಯ ಅವ್ರು ಕೇಳಿದಾಗ, ನೀನು ಹೇಳ್ತಿದ್ದಂಗೆನಾ ನಿಮ್ಮ ಅಪ್ಪ ನಿನ್ನ ಮಾತನ್ನು ಕೇಳ್ಬಿಡ್ತಾರ, ಸುಮ್ಮನೆ ನಿಂತ್ಕೋ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಮೀನಾ ಅವರು ಹೇಳಿ, ಮಾವ ಏನು ಮಾಡೋದು ಮಾವ ಈಗ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಂದ ಅವರು ಯಾರಿಗೋ ಫೋನ್ ಮಾಡ್ತಾರೆ. ಈ ಕಡೆ ಗಿರ್ಜಾ ಅವರು ಅಳ್ತಾ ಕೂತಿರ್ತಾರೆ. ಧನ್ಯ ಅವರು, ಅಲ್ಲ ಅಮ್ಮ, ಆ ಅಮೂಲ್ಯಗೆ ಬುದ್ಧಿ ಬೇಡವಾ, ಯಾಕೆ ಹೋಗಿದ್ಲು ಅವ್ರ ಮನೆ ಒಳಗಡೆ? ಅಲ್ಲ ಅಮ್ಮ, ಆ ಮನೆ ನಿನಗೂ ಕೂಡ ತವ್ರ ಮನೆ ಅಲ್ವಾ? ನೀನು ಇಷ್ಟು ದಿನ ಆದರೂ ಒಂದು ದಿನನೂ ಆ ಮನೆಗೆ ಹೋಗಿಲ್ಲ, ಇವಳು ಯಾಕೆ ಹೋಗಬೇಕಿತ್ತು? ಅವಳಿಗೆ ಬುದ್ಧಿ ಬೇಡವಾ? ಅವಳನ್ನಂತೂ ಏನು ಪ್ರಯೋಜನ ಇಲ್ಲ, ಅವಳನ್ನ ಕಟ್ಕೊಂಡು ಬಂದಿದ್ದಾನಲ್ಲ ಈ ವಲ್ಲಭ, ಈ ವಲ್ಲಭನ್ನ ಬೈಬೇಕು ಅಂತ ಹೇಳ್ಬಿಟ್ಟು ಧನ್ಯ ಅವರು ಬೇಜಾರು ಮಾಡ್ಕೊಳ್ತಾರೆ. ಆಗ ಗಿರ್ಜಾ ಅವರು, ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು? ಅಮೂಲ್ಯ ಬೇಕು ಅಂತ ಅವ್ರ ಮನೆಗೆ ಹೋಗಲಿಲ್ಲ, ಕಲಾ ಅದಕ್ಕೆ ಬಿದ್ದು ಕಾಲು ನೋವು ಮಾಡ್ಕೊಂಡ್ರು, ಅವಳು ಅವರನ್ನು ಬಿಡೋದಕ್ಕೆ ಅಂತ ಅವ್ರ ಮನೆಗೆ ಹೋದ್ಲು ಅಷ್ಟೇ. ಅಷ್ಟಕ್ಕೂ ಬುದ್ಧಿ ಇಲ್ಲದೆ ಇರೋದು ನಿನ್ನ ತಮ್ಮಂದ್ರಿಗೆ ಅಲ್ಲ. ಏಟ್ ತಿಂದು ಬಂದಿರೋ ನಿಮ್ಮ ಅಪ್ಪನೇ ಪೊಲೀಸ್ ಸ್ಟೇಷನ್ ಸವಾಸ ಬೇಡ ಅಂತ ಸುಮ್ಮನೆ ಆದಮೇಲೆ ಇವ್ರಿಗೇನು ಬೇಕಿತ್ತು? ಸುಮ್ಮನೆ ಬಿದ್ದಿರಬೇಕು ತಾನೇ. ಮುಂದೆ ಆಗೋ ಪರಿಣಾಮಕ್ಕೆ ಯಾರು ಹೊಣೆ? ನನಗೆ ಬರ್ತಾ ಇರೋ ಸಿಟ್ಟಿಗೆ ಅವರನ್ನು ಅಂತ ಹೇಳ್ಬಿಟ್ಟು ಗಿರ್ಜಾ ಅವರು ಕೋಪ ಮಾಡ್ಕೊಳ್ತಾರೆ. ಆಗ ರಕ್ಷಾ ಅವರು, ಅಮ್ಮ ಸಮಾಧಾನ ಮಾಡ್ಕೊ ಅಮ್ಮ, ಏನೂ ಆಗೋದಿಲ್ಲ, ಅಪ್ಪ ಹೋಗಿದ್ದಾರೆ ಅಲ್ವಾ, ಅವರನ್ನು ಕರ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು ರಕ್ಷಾ ಹೇಳ್ತಾರೆ. ಆಗ ಗಿರ್ಜಾ ಅವರು, ಅಲ್ಲ ನಿಮ್ಮಪ್ಪ ಹೋದ ತಕ್ಷಣ ಪೊಲೀಸ್ನವರು ಹಾಗೆ ಕಳಿಸ್ಬಿಡ್ತಾರಾ? ಅಲ್ಲ ಇಷ್ಟು ವರ್ಷದಲ್ಲಿ ನಿಮ್ಮಪ್ಪ ಯಾವತ್ತೂ ಪೊಲೀಸ್ ಸ್ಟೇಷನ್ ಮರಿ ಮೆಟ್ಲೇ ಹತ್ತಿರಲಿಲ್ಲ, ಆದರೆ ಮಕ್ಕಳಿಂದ ಎಂಥ ಪರಿಸ್ಥಿತಿ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಗಿರ್ಜಾ ಅವರು ಅಳ್ತಾ ಇರಬೇಕಾದ್ರೆ ಧನ್ಯ ಅವರು, ಅಮ್ಮ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ ತಕ್ಷಣ ಏನೂ ಆಗೋದಿಲ್ಲ, ನಮ್ಮ ಯಜಮಾನ್ರಿದ್ದಾರಲ್ಲ ಅವರು ಎಲ್ಲ ನೋಡ್ಕೊಳ್ತಾರೆ, ಅಪ್ಪ ಅವರಿಗೆ ಫೋನ್ ಮಾಡಿದ್ರಂತೆ, ಏನೂ ಆಗೋದಿಲ್ಲ, ಅವರು ಎಲ್ಲ ನೋಡ್ಕೊಳ್ತಾರೆ, ಸುಮ್ಮನೆ ಇರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಧನ್ಯ. ಆಗ ಗಿರ್ಜಾ ಅವರು, ಅಯ್ಯೋ ನಾಂದಿಶಾಸ್ತ್ರ ನಡಿಬೇಕಾದ್ರೆ ಇದೇನಿದು ಅಪಶಕುನ, ನಾಡಿದ್ದೇ ಮದುವೆ, ಆ ಪೊಲೀಸ್ನವರು ಮಾಧವನ್ನ ಬಿಡಲಿಲ್ಲ ಅಂದರೆ ಏನೇ ಮಾಡೋದು ಧನ್ಯ ಅಂತ ಹೇಳ್ಬಿಟ್ಟು ಗಿರ್ಜಾವರು ಅಳ್ತಾ ಇರಬೇಕಾದ್ರೆ ಅಲ್ಲಿಗೆ ಬಂದಿದ್ದಂತಹ ಊರಿನ ಹೆಂಗಸು ಹೆಂಗಸರು, ಅಲ್ಲ ನಂದಣ್ಣ ತುಂಬ ಖುಷಿಯಿಂದ ಮದುವೆ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ತಾಯಿದ್ರು, ನಾಂದಿಶಾಸ್ತ್ರದ ದಿನನೇ ಈ ರೀತಿಯಾಗಿದೆ ಅಂದಮೇಲೆ ಇದು ದೊಡ್ಡ ಅಪಶಕುನನೇ, ಮದುವೆ ನಡೆಯುತ್ತೋ ನಡೆಯೋದೇ ಇಲ್ವೋ ಅಂತ ಮಾತಾಡ್ಕೊಳ್ತಾ ಇರಬೇಕಾದ್ರೆ ಗಿರ್ಜಾವ್ರಿಗೆ ತುಂಬ ನೋವಾಗತ್ತೆ. ಈ ಕಡೆ ಪ್ರಿಯಾ ಅವರು ತುಂಬ ಟೆನ್ಷನ್ ಮಾಡಿಕೊಂಡು ಓಡಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ವೀಣಾ ಅವರು ಮತ್ತು ಪರಮೇಶ್ ಅವರು ಬರ್ತಾರೆ. ವೀಣಾ ಅವರು, ಪ್ರಿಯಾ ಪ್ರಿಯಾ ಅಳಿಯಂದ್ರಿಗೆ ಫೋನ್ ಮಾಡಿದ್ದೇನೆ, ಫೋಟೋ ಕಳಿಸಿದ್ರೇನೆ ಅವ್ರ ಮನೇಲಿ ಚಪ್ರಶಾಸ್ತ್ರ ಹೇಗೆಲ್ಲ ನಡೀತು ಅಂತ ನಾವು ಕೂಡ ನೋಡ್ಬೋದಿತ್ತು, ಅವ್ರ ಮನೆ ಕೂಡ ನಾವು ನೋಡಿಲ್ಲ, ಫೋನ್ ಮಾಡೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಪ್ರಿಯಾ ಅವರು, ಅಮ್ಮ ಅವ್ರು ನನ್ನ ಫೋನ್ ತೆಗಿತಿಲ್ಲ ಅಮ್ಮ ಅಂತ ಹೇಳ್ಬಿಟ್ಟು ಪ್ರಿಯಾ ಅವರು ಹೇಳಿದಾಗ ಪರಮೇಶ್ ಅವರು ಬ್ಯುಸಿ ಇದ್ದಾರೆ ಅಂತ ಕಾಣುತ್ತೆ, ತುಂಬ ಶಾಸ್ತ್ರಗಳಿದ್ದಾವಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ವೀಣಾ ಅವರು, ನಾನೇ ಗಿರ್ಜಾವ್ರಿಗೆ ಫೋನ್ ಮಾಡಿ ಶಾಸ್ತ್ರ ಎಲ್ಲ ಹೇಗೆ ನಡೀತು ಅಂತ ವಿಚಾರಿಸ್ತೀನಿ ಅಂತ ಹೇಳ್ಬಿಟ್ಟು ಪರಮೇಶ್ ಅವ್ರ ಫೋನನ್ನು ಇಸ್ಕೊಂಡು ಗಿರ್ಜಾ ಅವ್ರಿಗೆ ಫೋನ್ ಮಾಡ್ತಾರೆ ವೀಣಾ. ಅಮ್ಮ ವೀಣಾ ಆಂಟಿ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರಕ್ಷಾ ಅವರು ಹೇಳ್ತಾರೆ. ಆಗ ಗಿರ್ಜಾ ಅವ್ರಿಗೆ ತುಂಬ ಟೆನ್ಷನ್ ಆಗುತ್ತೆ. ಧನ್ಯ ಅವರು, ಅಮ್ಮ ಮಾಧವನ ಪೊಲೀಸ್ನವರು ಕರ್ಕೊಂಡೋಗಿರೋ ವಿಷಯ ಮಾತ್ರ ಅವ್ರಿಗೆ ಹೇಳಬೇಡ, ಆಮೇಲೆ ಈ ಮದುವೆ ನಿಂತೋದ್ರೆ ಏನು ಮಾಡೋದು ಅಂತ ಹೇಳ್ತಾರೆ. ಆಗ ಗಿರ್ಜಾ ಅವರು, ಅಲ್ಲ ಈ ವಿಷಯನ ಮುಚ್ಚಿಟ್ರೆ ಮುಂದೆ ಒಂದಿನ ಈ ವಿಷಯ ಗೊತ್ತಾದಾಗ ಅವ್ರು ಬೇಜಾರು ಮಾಡ್ಕೊಳ್ಳೋದಿಲ್ವಾ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ ಫೋನ್ ರಿಸೀವ್ ಮಾಡ್ತಾರೆ ಗಿರ್ಜಾ. ಈ ಕಡೆ ವೀಣಾ ಅವರು, ಬೀಗಿತೀವರೇ ಮನೇಲಿ ಫಂಕ್ಷನ್ ಎಲ್ಲ ಹೇಗಾಯಿತು, ಮಸ್ತು ನೆಂಟರು ಬಂದಿರಬೇಕು ಅಲ್ವಾ, ಹಾಗೆ ಹೀಗೆ ಅಂತ ಕೇಳ್ಕೊಳ್ತಾ ಇರಬೇಕಾದ್ರೆ ಅಲ್ಲೇ ಇದ್ದಂತಹ ಊರು ಜನ, ಅಲ್ಲ ಮದುವೆ ನಾಂದಿಶಾಸ್ತ್ರದ ದಿನನೇ ಮದುಮಗ ಅರೆಸ್ಟ್ ಆದ ಅಂದರೆ ಈ ಮದುವೆ ನಡೆಯುತ್ತಾ, ಮದುಮಗ ಒಬ್ಬನೇ ಅಲ್ಲ ಅವರ ಅವನ ತಮ್ಮಂದರು ಕೂಡ ಅರೆಸ್ಟ್ ಆಗಿ ಹೋದರು ಅಂದರೆ ನಿಜವಾಗ್ಲೂ ಈ ಮದುವೆ ನಡೆಯೋದಿಲ್ಲ. ಅಲ್ಲ ಅವ್ರಿಗೆ ಯಾಕೆ ಬೇಕಿತ್ತು ಎದುರುಗಡೆ ಮನೆ ಹುಡುಗನ ಹೊಡೆಯೋದು, ಸುಮ್ಮನೆ ಇದ್ದಿದ್ರೆ ಸರಿ ಹೋಗ್ತಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ ಕೇಳಿಸ್ಕೊಂಡಂತಹ ವೀಣಾ ಅವ್ರಿಗೆ ತುಂಬ ಟೆನ್ಷನ್ ಆಗತ್ತೆ.
ಆಗ ಪರಮೇಶ್, ಪ್ರಿಯಾ ಎಲ್ಲರೂ ಸಹ ಯಾಕೆ ಅಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ವೀಣಾ ಅವರು ಅದು ನಮ್ಮ ಅಳಿಯಂದ್ರನ್ನ ಮತ್ತು ಅವ್ರ ತಮ್ಮಂದ್ರನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರಂತೆ ಅಂತ ಹೇಳ್ತಾರೆ. ಆಗ ಪರಮೇಶ್ ಅವರು ಯಾಕಂತೆ, ಏನಾಯ್ತಂತೆ ಅಂತ ಕೇಳ್ತಾರೆ. ಆಗ ಗೊತ್ತಿಲ್ಲ ರೀ, ಆದರೆ ಅರೆಸ್ಟ್ ಆಗಿದ್ದಾರೆ ಅಂತ ಮಾತ್ರ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಪರಮೇಶ್ ಅವರು ತುಂಬ ಗಾಬರಿಯಿಂದ, ಅಲ್ಲ ಚಪ್ರದ ಶಾಸ್ತ್ರದ ದಿನನೇ ಈ ರೀತಿ ಆಯಿತು ಅಂತ ಅಂದರೆ ಎಲ್ರೂ ಈ ಹುಡುಗಿ ಜಾತಕ ಸರಿ ಇಲ್ಲ ಅಂತ ಅಂದ್ಕೊಳ್ತಾರೆ, ಈಗ ಏನು ಮಾಡೋದು, ಆ ರೀತಿ ಮಾತ್ರ ಆಗಬಾರ್ದು, ಯಾವುದೇ ಕಾರಣಕ್ಕೂ ನಮ್ಮ ಬೀಗರು ಮಾತ್ರ ಆ ರೀತಿ ಅನುಮಾನ ಪಡೋದೇ ಬೇಡ ಅಂತ ಹೇಳ್ಬಿಟ್ಟು ಪರಮೇಶ್ ಅವರು ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಈ ಮದುವೆ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು ರೀ, ಅವ್ರು ಎಷ್ಟೇ ಆದರೂ ನಮ್ಮ ಬೀಗರಲ್ವಾ, ಅವ್ರ ಕಷ್ಟ ಸುಖದಲ್ಲಿ ನಾವು ಯಾವಾಗಲೂ ಜೊತೆಗೆ ನಿಲ್ಲಬೇಕು, ಬನ್ನಿರಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪರಮೇಶ್ ಮತ್ತು ವೀಣಾ ಅವರು ಹೊರಡ್ತಾರೆ. ಆಗ ಪ್ರಿಯ ಅವರು ಅಮ್ಮ ನಾನು ಕೂಡ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಹೊರಡ್ತಾರೆ. ಈ ಕಡೆ ನಂದವರು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ಮೀನವರು ಮಾವ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಧನ್ಯವರು ಯಜಮಾನರು ಬರ್ತಾರೆ. ಆಗ ನಂದವರು ಅಲ್ಲ ಅಳಿ ಅಂದರೆ ನಮ್ಮ ಮೂರು ಮಕ್ಕಳನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ನಾವು ನೀವೇನು ಟೆನ್ಷನ್ ಮಾಡ್ಕೊ ಮಾಡ್ಕೊಳ್ಬೇಡಿ ಮಾವ, ನಾನಿದ್ದೀನಲ್ವ, ನಾನು ಹೋಗಿ ಎಲ್ಲಿ ಮಾತಾಡಿಕೊಂಡು ಅವರನ್ನು ಬಿಡಿಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಒಳಗಡೆ ಬಂದು ಮಾಧವ ಮತ್ತು ಪೊಲೀಸ್ನವ್ರ ಹತ್ರ ಮಾತಾಡ್ತಾ ಇರ್ತಾರೆ. ನಂದವರು ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದನ್ನು ನೋಡಿದಂಥ ಮೀನವರು, ಮಾವ ಏನೂ ಆಗೋದಿಲ್ಲ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾರೆ. ಆಗ ನಂದವರು ನನಗೆ ಇವರು ಅರೆಸ್ಟ್ ಆಗಿರೋದಕ್ಕೆ ಟೆನ್ಷನ್ ಇಲ್ಲಮ್ಮ, ಅಲ್ಲ ಮಾಧವ ಈಗ ಅರೆಸ್ಟ್ ಆಗಿದ್ದಾನೆ, ಈ ವಿಷಯ ಬೀಗ್ರಿಗೆ ಏನಾದರೂ ಗೊತ್ತಾಗಿ ಮದುವೆ ನಿಲ್ಲಿಸಿದ್ರೆ ಏನು ಮಾಡೋದು, ಅಪರೂಪಕ್ಕೆ ನಮಗೆ ಒಂದು ಒಳ್ಳೆ ಸಂಬಂಧ ಸಿಕ್ಕಿತ್ತು, ಆದರೆ ಈ ಸಂಬಂಧ ಎಲ್ಲಿ ಕೈ ತಪ್ಪಿ ಹೋಗುತ್ತೋ ಅಂತ ನನ್ಗೆ ತುಂಬ ಭಯ ಆಗ್ತಾ ಇದೆ ಮೀನಾ, ಏನು ಮಾಡೋದು ಅಂತಲೇ ಅರ್ಥ ಆಗ್ತಾ ಇಲ್ಲ ಅಂತೇಳ್ಬಿಟ್ಟು ನಂದ ಅವರು ಅಳ್ತಾ ಇರ್ತಾರೆ. ಆಗ ಅಮ್ಮು ಅವರು, ಅಕ್ಕ ಅತ್ತೆ ಹೇಳ್ತಾ ಇದ್ರಲ್ವಾ, ಅವರು ನಮ್ಮ ಎಲ್ಲ ಕಷ್ಟ ಸುಖಗಳಲ್ಲೂ ಭಾಗಿಯಾಗ್ತಾರೆ, ನಮ್ಮೆಲ್ಲ ಕಷ್ಟಗಳು ಅವರಿಗೆ ಗೊತ್ತು ಅಂತ, ಇದನ್ನು ಅವರು ಚ ಅರ್ಥ ಮಾಡ್ಕೊಳ್ತಾರೆ ಬಿಡಕ್ಕ ಅಂತ ಹೇಳ್ಬಿಟ್ಟು ಅಮ್ಮು ಹೇಳ್ತಾ ಇರಬೇಕಾದ್ರೆ ಆಟೋದಲ್ಲಿ ಪರಮೇಶ್ ಫ್ಯಾಮಿಲಿಯವರು ಬರ್ತಾರೆ. ಅದನ್ನು ನೋಡಿ ನಂದವ್ರಿಗೆ ತುಂಬ ಟೆನ್ಷನ್ ಆಗುತ್ತೆ. ಆಗ ಪ್ರಿಯಾ ಅವರು ಓಡ್ ಬಂದು, ಮಾವ ಮಾವ ಅವ್ರಿಗೇನಾಯಿತು ಮಾವ, ಅವ್ರಿಗೇನಾದರೂ ಪೊಲೀಸ್ನವ್ರು ಹೊಡೆದ್ರಾ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ. ಆಗ ಮೀನಾ ಅವರು, ಅಮ್ಮು ಇದು ಸ್ವಲ್ಪ ಓವರ್ ಆಯಿತು ಅಂತ ಅನ್ನಿಸ್ತಾ ಇಲ್ವಾ, ಈಗೇನು ನಾವು ಹೋಗಿ ನಮ್ಮ ಗಂಡುಗಳ ಹತ್ರ ಅಳಬೇಕಾ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾರೆ. ಆಗ ನಂದ ಅವರು, ಏನೂ ಆಗಿಲ್ಲ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಕಣಮ್ಮ ಅಂತ ಪ್ರಿಯಾಗೆ ಹೇಳ್ತಾ ಇರಬೇಕಾದ್ರೆ, ನಾವು ಮೊದಲು ಅಳಿಯಂದ್ರನ್ನ ನೋಡಬೇಕು, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಪ್ರಿಯಾ ಅವ್ರನ್ನ ಒಳಗಡೆ ಕರ್ಕೊಂಡು ವೀಣಾ, ಪರಮೇಶ್, ಲಾವಣ್ಯ ಎಲ್ಲರೂ ಸಹ ಒಳಗಡೆ ಹೋಗ್ತಾರೆ. ಆಗ ನಂದವ್ರು ಸಹ ಒಳಗಡೆ ಹೋಗ್ತಾರೆ. ವೀಣಾ ಅವರು, ಅಯ್ಯೋ ಬ್ರಹ್ಮ ವಿಷ್ಣು ಮಹೇಶ್ವರನ್ ಥರ ಇರೋ ಈ ಅಣ್ಣ ತಮ್ಮಂದ್ರನ್ನ ಈ ರೀತಿ ಪೊಲೀಸ್ನಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಇಟ್ಟು ಹೊಟ್ಟೆ ಉರಿಸ್ತಾ ಇದ್ದಾರಲ್ಲ, ಅವರು ಹಾಳಾಗೋಗ್ಲಿ ಅಂತ ಹೇಳ್ಬಿಟ್ಟು ಬೈಕೊಳ್ತಾ ಇರ್ತಾರೆ. ಆಗ ಪರಮೇಶ್ ಅವರು ಕೋಪದಿಂದ, ಅಲ್ಲ ಈ ಪರಮೇಶ್ ಅಳಿಯನ್ನೇ ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನಲ್ಲಿ ಇಟ್ಟಿದ್ದೀರಾ, ನಾನು ಯಾರು ಅಂತ ನಿಮಗೆ ಗೊತ್ತಾ, ಹಾಂ ಡಿ ಎಸ್ ಪಿ ಹತ್ರ ಫೋನ್ ಮಾಡಿಸ್ಲಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಪರಮೇಶ್ ಅವರು ಕೂಗಾಡ್ತಾ ಇರ್ತಾರೆ. ಆಗ ಪೊಲೀಸ್ ಇನ್ಸ್ಪೆಕ್ಟರ್, ಸಾಕು ನಿಲ್ಲಿಸಿ ನಂಗೆ ನಿಮ್ಮ ನಾಟಕನ, ಹಾಂ ಇನ್ನು ನೋಡಿ ಇನ್ನೆರಡು ನಿಮಿಷದಲ್ಲಿ ನೀವೆಲ್ಲ ಖಾಲಿ ಆಗಲಿಲ್ಲ ಅಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ನೋಡಿ ನಂದ ಇನ್ನೆರಡು ನಿಮಿಷದಲ್ಲಿ ಇವರೆಲ್ಲ ಖಾಲಿ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಎಲ್ಲರೂ ಸಹ ಆಚೆ ಬರ್ತಾರೆ.
ಈ ಕಡೆ ಸುಕನ್ಯಾ ಅವರು ಆಫೀಸ್ ಫಸ್ಟ್ ಡೇ ಮುಗೀತು, ತುಂಬ ಚೆನ್ನಾಗಿತ್ತು ಕೆಲಸ, ಹಾಗೆ ಬೇಗನೂ ಮುಗೀತು ಎಲ್ಲ ಮಾಧವನಿಂದ. ಈ ಮಾಧವನಿಂದ ನನಗೆ ಹೊಸ ಕೆಲಸ, ಹೊಸ ಮನೆ ಎಲ್ಲ ಸಿಕ್ಕಿದೆ, ಒಂದು ಹೊಸ ಜೀವನನೇ ಕೊಟ್ಬಿಟ್ಟಿದ್ದಾನೆ ಕೊಟ್ಬಿಟ್ಟಿದ್ದಾನೆ ನಿನ್ ಅವನು ನನಗೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನಾನು ಈ ಖುಷಿ ವಿಷಯನ ಅವನ ಹತ್ರ ಹಂಚ್ಕೊಳ್ಬೇಕು, ನಾನು ಈಗಲೇ ಅವನಿಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾರೆ. ಆದರೆ ಮಾಧವ ಫೋನ್ ರಿಸೀವ್ ಮಾಡೋದಿಲ್ಲ. ಈ ಕಡೆ ನಂದ ಅವರು ಪ್ರಿಯಾ ಅವರು ಅಳ್ತಾ ಇರೋದನ್ನ ನೋಡಿ, ಪ್ರಿಯಾ ಅಳ್ಬಿಡಮ್ಮ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ. ಆಗ ವೀಣಾ ಅವರು, ಅಯ್ಯೋ ಬಿಗ್ರೆ, ಅವಳು ಅಳ್ಳಿ ಬಿಡ್ರಿ, ಅವರು ಅವಳು ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾಳೆ, ಅವಳಿಗೆ ಮನ್ಸಿಗೆ ಸಮಾಧಾನ ಆಗೋವರೆಗೂ ಅಳ್ಳಿ ಅಂತ ಹೇಳ್ತಾ ಇರಬೇಕಾದ್ರೆ ಧನ್ಯ ಅವ್ರ ಯಜಮಾನ್ರು ಅಲ್ಲಿಗೆ ಬರ್ತಾರೆ. ನಂದ ಅವರು ಅಳಿ ಅಂದರೆ ಏನಾಯಿತು ಅಂತ ಕೇಳ್ತಾರೆ. ಅವರು ಬಹುಶಃ ಸೂರ್ಯಕಾಂತ್ ಹತ್ರ ದುಡ್ಡು ತೊಗೊಂಡಿರಬೇಕು, ಅದಕ್ಕೆ ನಾನು ಏನು ಹೇಳಿದ್ರು ಕೇಳ್ತಾ ಇಲ್ಲ, ಎಫ್ ಐ ಆರ್ ಹಾಕಿದ್ದೀನಿ, ಕೋರ್ಟಲ್ಲಿ ಬಂದು ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ಅದಕ್ಕೆ ನಾವು ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು, ಅದಕ್ಕೆ ನಾವು ಒಂದು ಕೆಲಸ ಮಾಡಬೇಕು. ಅಮೂಲ್ಯ ಅವನು ಫಸ್ಟು ಅಂದರೆ ನಿಮ್ಮ ಅಣ್ಣ ಫಸ್ಟ್ ನಿನ್ನನ್ನೇ ಅಲ್ವಾ ಹೊಡೆದಿದ್ದು ಅಂತ ಕೇಳ್ತಾರೆ. ಆಗ ಹೌದು ಅಂತ ಅಮೂಲ್ಯ ಹೇಳಿದಾಗ, ಸರಿ ನೀನು ನಿಮ್ಮ ಅಣ್ಣನ ಮೇಲೆ ಒಂದು ಕಂಪ್ಲೇಂಟನ್ನು ಬರ್ಕೊಡು ಅಂತ ಹೇಳ್ಬಿಟ್ಟು ಧನ್ಯವ್ರ ಯಜಮಾನ್ರು ಹೇಳಿದಾಗ ನಂದವರು, ಅಳಿ ಅಂದರೆ ಏನು ಹೇಳ್ತಾ ಇದ್ದೀರಾ ನೀವು, ಕಂಪ್ಲೇಂಟ್ಗೆ ಕಂಪ್ಲೇಂಟೇ ಉತ್ತರ ಅಲ್ಲ, ಇವೆಲ್ಲ ನನಗೆ ಇಷ್ಟ ಇಲ್ಲ, ಇದು ಮುಂದೆ ತುಂಬ ದೊಡ್ಡದಾಗುತ್ತೆ, ಇವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ, ಮಾವ ನಾನು ಹೇಳೋದನ್ನ ಕೇಳಿ ಮಾವ, ನಾವೀಗೇನು ಮಾಡದೇ ಇದ್ರೆ ಇನ್ನೂ ಎರಡು ದಿನ ಏನು ಮಾಡೋದಕ್ಕಾಗೋದಿಲ್ಲ, ನಾಳೆ ಭಾನುವಾರ, ನಾಡಿದ್ದು ಸೋಮವಾರ, ಸೋಮವಾರ ಸಂಜೆವರೆಗೂ ಮಾಧವ ಕೇಶವ ವಲ್ಲಭ ಮೂವರು ಸಹ ಸೆಲ್ಲಲ್ಲೇ ಇರಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಧನ್ಯವರು ಯಜಮಾನರು ಹೇಳಿದಾಗ ನಂದ ಅವರು, ಬೇಡ ಕೋರ್ಟ್ಗೆ ಹೋಗೋಣ ನಡೀರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅವರು ಹಳಿಯಂದ್ರು, ಬೇಡ ಮಾವ, ಕೋರ್ಟ್ ಅಂದಮೇಲೆ ಒಂದಿನ ಹೋಗಿ ಬರೋದಲ್ಲ, ಇಯರ್ ಹಿಂಗಿರುತ್ತೆ, ಅವಾಗವಾಗೆ ಕೋರ್ಟ್ಗೆಲ್ಲ ಹೋಗಬೇಕಾಗುತ್ತೆ, ಮಾಧವನ ಮದುವೆ ಎಲ್ಲ ಇಟ್ಕೊಂಡು ಕೋರ್ಟ್ಗೆ ಓಡಾಡೋದು ನನಗೇನೋ ಸರಿ ಅಂತ ಅನ್ನಿಸ್ತಾ ಇಲ್ಲ. ಅದೇ ಅಮೂಲ್ಯ ಕಂಪ್ಲೇಂಟ್ ಕೊಟ್ಟರೆ ಸೂರ್ಯಕಾಂತ್ ಲಾಕ್ ಆಗ್ತಾನೆ, ಮಗನ್ನ ಸ್ಟೇಷನಿಗೆ ಕಳಿಸೋದಾ ಅಥವಾ ನಾವೇ ಹೋಗಿ ಕೇಸನ್ನ ವಾಪಸ್ ತಗೊಳ್ಳೋದ ಅಂತ ಯೋಚನೆ ಮಾಡ್ತಾನೆ. ಅದರಲ್ಲೂ ಒಂದು ಹುಡುಗಿ ಕಂಪ್ಲೇಂಟ್ ಕೊಟ್ಟರೆ ಕೇಸು ತುಂಬಾನೇ ಸ್ಟ್ರಾಂಗ್ ಆಗುತ್ತೆ ಮಾವ, ಪ್ಲೀಸ್ ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಮಾವ ಅಂತ ಹೇಳ್ಬಿಟ್ಟು ಧನ್ಯವ್ರ ಯಜಮಾನರು ಹೇಳಿದಾಗ ನಂತ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಮೂಲ್ಯ ಅವರು, ಮಾವ ನಾನು ನನ್ನ ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಮೂಲ್ಯ ಹೇಳಿದಾಗ ಅಮೂಲ್ಯ ಮಾತನ್ನ ಕೇಳಿ ವೀಣಾ ಅವ್ರಿಗೆ ತುಂಬಾನೇ ಖುಷಿಯಾಗತ್ತೆ. ಫ್ರೆಂಡ್ಸ್, ಇಲ್ಲಿಗೆ ನಂದಗೋಕುಲ ಧಾರಾವಾಹಿಯ ಗುರುವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವರು ಖುಷಿಯಿಂದ ಮಾತಾಡ್ತಾ ಇರಬೇಕಾದ್ರೆ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾರೆ. ಆಗ ಚಂದ್ರಕಾಂತ್ ಅವರು ಖುಷಿಯಿಂದ ಅಣ್ಣ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾ ಇದ್ದಾರೆ ಅಂತ ಫೋನ್ ರಿಸೀವ್ ಮಾಡಿ ಶಾಕಿಂದ ಎದ್ದು ನಿಂತ್ಕೊಳ್ತಾರೆ. ಆಗ ಇಂದ್ರ ಹಾಗೆ ಸೂರ್ಯಕಾಂತ್ ಅವರು ಏನಾಯಿತು ಚಂದ್ರಕಾಂತ್ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಅಣ್ಣ ಆ ಅಮೂಲ್ಯನ ಮುಂದೆ ಇಟ್ಕೊಂಡು ಆ ನಂದ ನಮ್ಮ ವಿರುದ್ಧನೇ ಅಂದರೆ ಶ್ರೀಕಂಠನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ ಅಂತ ಹೇಳಿ ಹೇಳಿದಾಗ ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ. ಹಾಗೆ ಸೂರ್ಯಕಾಂತ್ ಚಂದ್ರಕಾಂತ್ ಅವರು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಆಗ ನಂದ ಅವರು ತುಂಬ ಕೋಪದಿಂದ ಅವರನ್ನೇ ನೋಡ್ತಾ ಇರ್ತಾರೆ. ಫ್ರೆಂಡ್ಸ್, ಇಲ್ಲಿಗೆ ಗುರುವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಇದೇ ಥರ ಎಲ್ಲ ಸಂಚಿಕೆಗಳನ್ನು ನೀವು ನೋಡಬೇಕು ಅಂತ ಹೇಳಿದರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.